ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು soukhya Gaonkar. ರಾಷ್ಟ್ರಪತಿಗಳು ಅಪರೂಪದಲ್ಲಿ ಅಪರೂಪ ಅನ್ನುವಂತೆ ತನ್ನ ವಿಶೇಷಾಧಿಕಾರವನ್ನ ಬಳಸಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಶಾಕ್ ಕೊಟ್ಟ President Murmu. ಏನ್ ಹಾಗಾದ್ರೆ ಡೆವಲಪ್ಮೆಂಟ್? ರಾಷ್ಟ್ರಪತಿಗಳು ತನಗಿರೋ ವಿಶೇಷಾಧಿಕಾರವನ್ನ ಬಳಸಿದ್ದಕ್ಕೆ ಪ್ರತಿಪಕ್ಷಗಳು ಮುಗಿಬೀಳ್ತಿರೋದು ಯಾಕೆ? ಎಲ್ಲ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ supreme court ಮತ್ತು ಕೇಂದ್ರ ಸರ್ಕಾರ ಅಂದರೆ ಕಾರ್ಯಾಂಗ ಮತ್ತು ಶಾಸಕಾಂಗ ನ್ಯಾಯಾಂಗದ ನಡುವೆ ಸಮತೋಲನವೇ ತಪ್ಪಿ ಹೋಗ್ತಿದ್ಯಾ ಅನ್ನೋ ರೀತಿಯ ಕೆಲವು ಬೆಳವಣಿಗೆಗಳಾದವು. ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ ವಿಧೇಯಕ ಅಂಗೀಕಾರ ಮಾಡೋದಿಕ್ಕೆ, ಸಹಿ ಹಾಕೋದಿಕ್ಕೆ, ಕಡತಗಳನ್ನು ಪಾಸ್ ಮಾಡೋದಿಕ್ಕೆ ಡೆಡ್ಲೈನ್ ಅನ್ನ ಹಾಕ್ತು supreme court. ತನಗಿರುವಂತಹ ಪರಮಾಧಿಕಾರ ಬಳಸಿ ತಾನು supreme court ಏನು ನಿರ್ಧಾರವನ್ನು ತಗೊಳ್ತಲ್ಲ, ಅದರ ಬಗ್ಗೆ ಸಿಕ್ಕಾಪಟ್ಟೆ ಆಕ್ಷೇಪಗಳು ಎದ್ವು. ಮೊದಲೆಲ್ಲ ಈ article142 ಯಾವಾಗ ಬಳಕೆ ಆಗ್ತಿತ್ತು, ಆದರೆ supreme court ಈಗ 24/7 ಅದನ್ನು ಬಳಸೋದಿಕ್ಕೆ ಶುರು ಮಾಡಿಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಆಕ್ಷೇಪ ಶುರುವಾಯಿತು. ರಾಷ್ಟ್ರಪತಿಗಳಿಗೇನೆ supreme court ಡೆಡ್ ಲೈನ್ ಹಾಕೋದು ಅಂದ್ರೆ ಇದು ಇತಿಹಾಸದಲ್ಲೇ ನಡೆಯದಂಥ ಘಟನೆ ಅನ್ನುವಂಥ ಅಸಮಾಧಾನ ಸ್ಫೋಟವಾಯಿತು. ಅದಾದ್ಮೇಲೆ ವಕ್ಫ್ ತಿದ್ದುಪಡಿ ಕಾಯ್ದೆಗೆ supreme court ಮಧ್ಯಪ್ರವೇಶ ಮಾಡಿದ್ದು ಕೂಡ ಆಕ್ರೋಶ ಕಾರಣ ಆಯಿತು. ಅದರ ಬಗ್ಗೆನೂ ಜಟಾಪಟಿಯಾಗಿ ಈಗ ಕೇಸಂತೂ ನಡೀತಾ ಇದೆ, ಇನ್ನೂ ಇತ್ಯರ್ಥ ಆಗಿಲ್ಲ. ಇದ್ರ ನಡುವೆ ನೋಡಿ, ಸುಪ್ರೀಂ ಕೋರ್ಟ್ನ ವಿಚಾರದಲ್ಲಿ ಈಗ ಹೊಸ CJI ಬೇರೆ ಬಂದಿರುವಂತಹ ಸಮಯದಲ್ಲಿ ರಾಷ್ಟ್ರಪತಿಗಳು ತಮ್ಮ ವಿಶೇಷಾಧಿಕಾರವನ್ನು, ಅಪರೂಪದಲ್ಲೇ ಅತಿ ಅಪರೂಪ ಈ ರೀತಿ ವಿಶೇಷಾಧಿಕಾರವನ್ನು ರಾಷ್ಟ್ರಪತಿಗಳು ಬಳಸೋದು, ಆ ಅಧಿಕಾರವನ್ನ ಬಳಸಿ ಸುಪ್ರೀಂ ಕೋರ್ಟ್ಗೆ ಪ್ರಶ್ನೆಗಳ ಸುರಿಮಳೆಯನ್ನ ಗೈದಿದ್ದಾರೆ. ರಾಷ್ಟ್ರಪತಿಗಳು ಸಂವಿಧಾನದಲ್ಲಿ ತನಗಿರುವಂತಹ ವಿಶೇಷ ಅಧಿಕಾರವನ್ನ ಬಳಸಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಮಸೂದೆ ಅಂಗೀಕಾರ ಹಾಕೋದಿಕ್ಕೆ ನಿಗದಿಪಡಿಸ್ತಲ್ಲ supreme court ಸಮಯ, ಅದರ ಬಗ್ಗೆ ಈಗ 14 ಪ್ರಶ್ನೆಗಳನ್ನ ಇಟ್ಟಿರೋದು. ಇದಕ್ಕೆ ಉತ್ತರಿಸಿ. ಉತ್ತರಿಸಿ ಅಂದ್ರೆ ಬರೀ ಉತ್ತರ ಅಷ್ಟೇ ಅಲ್ಲ, supreme court ಇಂಥದ್ದೊಂದು ಆದೇಶವನ್ನು ಕೊಟ್ಟಿದೆ, ಅವಕಾಶ ಇಲ್ಲದೇ ಇದ್ರೂ ಕೂಡ ಇಂತಹ ಆದೇಶ ಕೊಟ್ಟಿದೆ, ಅದು ಹೇಗೆ ಅನ್ನುವಂಥ ಪ್ರಶ್ನೆ ಮಾಡ್ದಂಗೆ. ಸೊ ಇದರ ಇತ್ಯರ್ಥ ಪಡಿಸಬೇಕಾಗತ್ತೆ ಈಗ supreme court. ಏಪ್ರಿಲ್ 8ರ supreme court ಆದೇಶದ ಕುರಿತು ಕಾನೂನಿನಡಿಯಲ್ಲಿ ಹಲವಾರು ಪ್ರಶ್ನೆಗಳು ಉದ್ಭವಿಸಿವೆ. ಅವು ಸಾರ್ವಜನಿಕರಿಗೂ ಕೂಡ ತುಂಬಾ ಮುಖ್ಯವಾದದ್ದಾಗಿದೆ, ಇದು ಜನರಿಗೆ ಸಂಬಂಧಪಟ್ಟದ್ದಾಗಿದೆ. ಹಾಗಾಗಿ ಇದರ ಕುರಿತು ಕೇಳಲಾಗಿರುವ 14 ಪ್ರಶ್ನೆಗಳಿಗೆ supreme court ಉತ್ತರಿಸಲಿ ಅಂತ draupadi murmu ಅವರು ಪತ್ರವನ್ನು ಬರೆದಿದ್ದಾರೆ. ಕಾನೂನು ಹಾಗೂ ಇನ್ನಿತರ ವಾಸ್ತವ ವಿಷಯಗಳ ಬಗ್ಗೆ ರಾಷ್ಟ್ರಪತಿಗಳಿಗೆ ಪ್ರಶ್ನೆ ಉದ್ಭವಿಸಿದಾಗ ಈ ರೀತಿಯ ಸಂಘರ್ಷ ಅಥವಾ ಗೊಂದಲಮಯ ಪರಿಸ್ಥಿತಿ ಉಂಟಾದಾಗ 143(1) ಇದನ್ನ ಬಳಸ್ತಾರೆ. ಈ ವಿಧಿಯಡಿ ವಿಶೇಷಾಧಿಕಾರವನ್ನ ಬಳಸೋದಕ್ಕೆ ಅವಕಾಶ ಇರುತ್ತೆ. ರಾಷ್ಟ್ರಪತಿಗಳು ಅಂಥದ್ದೊಂದು ಅಪರೂಪದ ಹೆಜ್ಜೆಯನ್ನ ಇಟ್ಟಿರೋದು ಈಗ ದೇಶದ ಗಮನ ಸೆಳೀತಾ ಇದೆ. ಸಾರ್ವಜನಿಕರ ಪ್ರಾಮುಖ್ಯತೆ ದೃಷ್ಟಿಯಿಂದ ನಾನು ಈ ಹೆಜ್ಜೆ ಇಡ್ತಾ ಇದ್ದೀನಿ ಅಂತ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನ ಮುಂದೆ ಈ ರೀತಿಯ ಸವಾಲನ್ನ ಹಾಕಿದ್ದಾರೆ. ಈಗ ಏಪ್ರಿಲ್ ತಿಂಗಳಲ್ಲಿ supreme court ಮಹತ್ವದ ತೀರ್ಪು ಕೊಟ್ಟಿತ್ತು, ಅಚ್ಚರಿಯ ತೀರ್ಪನ್ನು ಕೊಟ್ಟಿತ್ತು, ಐತಿಹಾಸಿಕವಾದ ಒಂದು ತೀರ್ಪನ್ನು ಕೊಟ್ಟಿತ್ತು. ರಾಜ್ಯ ಶಾಸನ ಸಭೆಗಳು ಅಂಗೀಕರಿಸಿ ರಾಜ್ಯಪಾಲರ ಅಂಕಿತಕ್ಕಾಗಿ ಕಳುಹಿಸಿದ ಮಸೂದೆಗಳಿಗೆ ಕಾಲಮಿತಿಯಲ್ಲಿಯೇ ಕ್ರಮ ಕೈಗೊಳ್ಳಬೇಕು, ತಪ್ಪಿದ್ರೆ ನ್ಯಾಯಾಂಗ ಪರಾಮರ್ಶೆ ಕೋರ್ಟ್ಗೆ ಬರೋಕೆ ಅವಕಾಶ ಇದೆ. ರಾಷ್ಟ್ರಪತಿಗಳಿಗೆ 3 ತಿಂಗಳು ಡೆಡ್ ಲೈನು, ರಾಜ್ಯಪಾಲರಿಗೆ ಡೆಡ್ ಲೈನು, ತಪ್ಪಿದ್ರೆ ಕೋರ್ಟ್ಗೆ ಬರಬಹುದು, ರಾಷ್ಟ್ರಪತಿಗಳ ವಿರುದ್ಧನೇ ಕೋರ್ಟ್ಗೆ ಬರಬಹುದು ಅನ್ನುವಂಥ ಆದೇಶ ತಮಿಳುನಾಡಿನಲ್ಲಿ ಸರ್ಕಾರ ಹೂಡಿದ್ದ ಪ್ರಕರಣದಲ್ಲಿ ಈ ಆದೇಶ ಹೊರಬಿದ್ದಿತ್ತು. ಈಗ ರಾಷ್ಟ್ರಪತಿಗಳಿಂದ supreme court ಪ್ರಶ್ನೆ ಕೇಳ್ತಾ ಇದ್ದ ಹಾಗೆ tamilnadu ಮುಖ್ಯಮಂತ್ರಿ ಮತ್ತು ಪ್ರತಿಪಕ್ಷಗಳು ಕೆಲವರು ಹೇಳ್ತಾ ಇರೋದು ಇಲ್ಲಿ ಬಿಜೆಪಿ ಸರ್ಕಾರದ, ಕೇಂದ್ರ ಸರ್ಕಾರದ ದುರುದ್ದೇಶ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಬಿಜೆಪಿ ಏತರ ಸರ್ಕಾರಗಳನ್ನ ನಿಷ್ಕ್ರಿಯಗೊಳಿಸೋದಿಕ್ಕೆ ಈಗ ಅಂದ್ರೆ ಈಗ ರಾಜ್ಯಪಾಲರು ಅನುಮತಿ ಕೊಡದೇನೆ ತಮಿಳುನಾಡಿನಲ್ಲಿ ಸುಮಾರು 6-7 ಪಾಸ್ ಮಾಡ್ಕೊಂಡು ಬಿಟ್ರು, ಸಹಿ ಇಲ್ಲದೇನೆ. ಫಸ್ಟ್ ಟೈಮ್ ಅಂಥದ್ದೊಂದು ಬೆಳವಣಿಗೆ ಆಯ್ತು. ಈಗ ರಾಷ್ಟ್ರಪತಿಗಳಿಟ್ಟಿರೋ ಸ್ಟೆಪ್ಪು ತಮ್ಮ ಪರಮಾಧಿಕಾರ ಎಂಥದ್ದು, ವಿಶೇಷಾಧಿಕಾರ ಎಂಥದ್ದು ಅನ್ನೋದನ್ನ ಕ್ಲಿಯರ್ ಮಾಡಿಕೊಳ್ಳುವಂಥದ್ದು. ನಾಳೆ ಕೋರ್ಟ್ ಮತ್ತು ರಾಷ್ಟ್ರಪತಿಗಳ ನಡುವೆ ಇಂಥದ್ದೊಂದು ಗೊಂದಲಮಯ ಸೃಷ್ಟಿ ಆಗಬಾರ್ದು ವಾತಾವರಣ ಅನ್ನೋದನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ ರಾಷ್ಟ್ರಪತಿಗಳು ಈ ಹೆಜ್ಜೆಯನ್ನ ಇಡೋ ಮೂಲಕ. ರಾಷ್ಟ್ರಪತಿಗಳ ಒಂದು ಸ್ಪೀಚ್ ವೈರಲ್ ಆಯ್ತು ಈ ಘಟನೆ, ಈ ಬೆಳವಣಿಗೆ ಬೆನ್ನಲ್ಲೇ. ಸುಪ್ರೀಂ ಕೋರ್ಟ್ನಲ್ಲಿ ಯಾಕೆ ವರ್ಷ ವರ್ಷಗಟ್ಟಲೆ ಕೇಸ್ಗಳು ಪೆಂಡಿಂಗ್ ಇರ್ತವೆ? ಹೆಂಗಾಗ್ಬಿಡತ್ತೆ ಒಬ್ಬನ ಜೀವನ ಅಂದ್ರೆ, ಕೋರ್ಟಲ್ಲಿ ಕೇಸ್ ಗೆದ್ರೂ ಕೂಡ ಗೆದ್ದ ಖುಷಿಯನ್ನ ಸಂಭ್ರಮಿಸಲ್ಲ ಆತ. ಯಾಕಂದ್ರೆ ಗೆಲ್ಲುವಷ್ಟೊತ್ತಿಗೆ ನಿದ್ದೆ, ನೆಮ್ಮದಿ, ಹಣ ಎಲ್ಲ ಕಳೆದೇ ಹೋಗ್ಬಿಟ್ಟಿರತ್ತೆ. ಸೊ ಯಾವಾಗ ಸರಿಯಾಗತ್ತೆ ಈ ವ್ಯವಸ್ಥೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ದ, ಇದನ್ನ ಸರಿ ಮಾಡೋದಕ್ಕೆ ನಮ್ಮ ಕಾನೂನಲ್ಲಿ ಅವಕಾಶ ಇದೆಯಾ ಇಲ್ವಾ, ಇಲ್ಲ ಅಂದ್ರೆ ಕಾನೂನನ್ನು ಮಾಡ್ಬೇಕಾಗತ್ತೆ ಅನ್ನುವಂಥ ಉತ್ತರವನ್ನ ರಾಷ್ಟ್ರಪತಿಗಳೇ ಇಟ್ಟಿದ್ದಂತಹ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಈಗ ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ಹಾಕ್ತಾರೆ ಅಂದ್ರೆ ಕೋರ್ಟು ಕೂಡ ಅದೇ ರೀತಿಯಲ್ಲಿ ಇತ್ಯರ್ಥ ಪಡಿಸ್ಬೇಕಲ್ಲ ಅನ್ನುವಂಥ ಪ್ರಶ್ನೆಗಳನ್ನ draupadi murmu ಅವರು ತನ್ನಂತಹ ಬಡ ಸಾಮಾನ್ಯ ಮಹಿಳೆ ಎಷ್ಟು ಕಷ್ಟ ಪಡ್ತಾಳೆ ಒಂದು ಕೇಸನ್ನ ಇತ್ಯರ್ಥ ಪಡಿಸ್ಕೊಳ್ಳೋದಕ್ಕೆ ಅಂತ ಚಾಟಿ ಬೀಸಿದ್ದಂಥ ಒಂದು ವಿಡಿಯೋ ವೈರಲ್ ಆಯ್ತು. ಈಗ 14 ಪ್ರಶ್ನೆಗಳನ್ನು ಇಟ್ಟಿದ್ದಾರೆ ಕೋರ್ಟ್ನ ಮುಂದೆ. ಹಾಗಾದ್ರೆ ಕೋರ್ಟು ರಾಷ್ಟ್ರಪತಿಗಳಿಗೂ ಕೂಡ ಕಾಲಮಿತಿಯನ್ನ ವಿಧಿಸಬಹುದಾ ಇಲ್ವಾ ಅನ್ನೋದು ಈಗ ಇತ್ಯರ್ಥ ಆಗಬೇಕು ಅಂತ ಸವಾಲುಗಳನ್ನೆಸೆದಿರುವುದು ರಾಷ್ಟ್ರಪತಿಗಳು. ವಿಧಿ 200ರ ಅಡಿ ರಾಜ್ಯ ಸರ್ಕಾರ ಮಸೂದೆ ಮಂಡಿಸಿದಾಗ ರಾಜ್ಯಪಾಲರ ಮುಂದಿರೋ ಸಾಂವಿಧಾನಿಕ ಆಯ್ಕೆಗಳೇನು ಹೇಳಿ ಕೋರ್ಟ್ಗೆ ಹೇಳಿರೋದು ಈ ಪ್ರಶ್ನೆಯನ್ನ, ಸವಾಲನ್ನ. 200ನೇ ವಿಧಿಯಡಿ ಮಸೂದೆಯನ್ನ ಮಂಡಿಸುವಾಗ ಸಚಿವ ಸಂಪುಟದ ಸಲಹೆಗಳಿಗೆ ರಾಜ್ಯಪಾಲರು ಬದ್ಧರೇ? ಅವರ ಸಲಹೆಗೆ ಬದ್ಧರಾಗಿರ್ಬೇಕಾ? ವಿಧಿ 200ರ ಅಡಿ ರಾಜ್ಯಪಾಲರು ಸಂವಿಧಾನ ವಿವೇಚನೆಯನ್ನ ಚಲಾಯಿಸುವುದು ಸರಿಯಾ? ಅದು ನ್ಯಾಯಸಮ್ಮತವಾ, ಹೌದಾ ಅಲ್ವಾ?
200ನೇ ವಿಧಿಯಡಿ ರಾಜ್ಯಪಾಲರು ಮಸೂದೆಯನ್ನು ಪರಿಶೀಲನೆಗೆ ಕಳಿಸುವ ಅಧಿಕಾರಕ್ಕೆ 361ನೇ ವಿಧಿ ತಡೆಯಾಗತ್ತಾ? ಎಲ್ಲ ಕ್ಲಾರಿಟಿ ಬೇಕಲ್ಲ. ಈಗ ಒಂದಕ್ಕೆ ಇನ್ನೊಂದು ತಡೆಯಾಗತ್ತೆ ಅಂದ್ರೆ, ಈಗ ಹೊಸದಾಗಿ ಗವಾಯಿ ಅವರು ಬಂದಿದ್ದಾರೆ, CJI, ಇತಿಹಾಸ ನಿರ್ಮಿಸುವಂತಹ ತೀರ್ಪುಗಳನ್ನು ಕೊಟ್ಟವರು, ನೋಟ್ ಬ್ಯಾನ್ ಇರಬಹುದು, ಆರ್ಟಿಕಲ್ 371 ಇರಬಹುದು, ಬಹಳಷ್ಟು ಐತಿಹಾಸಿಕ ತೀರ್ಪುಗಳನ್ನು ಕೊಟ್ಟ ಬೆಂಚಲ್ಲಿದ್ದ ಗವಾಯಿ ಅವರು ಈಗ CJI ಆಗಿದ್ದಾರೆ. ಅವರು CJI ಆಗಿ ಬರ್ತಾ ಇದ್ದ ಹಾಗೆ ಪ್ರಶ್ನೆಗ ಸುರಿಮಳೆಗೈದ ರಾಷ್ಟ್ರಪತಿಗಳು. ಹಾಗೆ 200ನೇ ವಿಧಿಯಡಿ ತಮ್ಮ ಅಧಿಕಾರ ಚಲಾಯಿಸೋದಕ್ಕೆ ರಾಜ್ಯಪಾಲರಿಗೆ ಕೋರ್ಟ್ ಕಾಲಮಿತಿ ನಿಗದಿ ಮಾಡಬಹುದಾ? ಉತ್ತರಿಸ್ಬೇಕೀಗ ಕೋರ್ಟು. ಉತ್ತರಿಸೋದಷ್ಟೇ ಅಲ್ಲ, ಅದನ್ನು ಕ್ಲಿಯರ್ ಮಾಡಬೇಕಾಗತ್ತೆ. ರಾಷ್ಟ್ರಪತಿ ವಿವೇಚನಾಧಿಕಾರ ಸಂವಿಧಾನದ 201ನೆಯ ವಿಧಿಯಡಿ ನ್ಯಾಯಾಂಗ ಪರಿಶೀಲನೆಗೆ ಒಳಪಟ್ಟಿರತ್ತಾ? ಕೋರ್ಟ್ಗೆ ಹಾಕಬಹುದು ಕೇಸನ್ನ ಅಂದ್ರೆ, ಹಾಗಾದ್ರೆ 201ನೆಯ ವಿಧಿಯಡಿ ನ್ಯಾಯಾಂಗ ಪರಿಶೀಲನೆಗೆ ರಾಷ್ಟ್ರಪತಿಗಳ ವಿವೇಚನಾಧಿಕಾರ ಒಳಪಟ್ಟಿರುತ್ತದೆಯೇ? ರಾಷ್ಟ್ರಪತಿ ವಿವೇಚನಾಧಿಕಾರ ಚಲಾಯಿಸೋದಕ್ಕೆ ಕಾಲಮಿತಿ ವಿಧಿಸೋದಕ್ಕೆ ಕೋರ್ಟ್ಗೆ ಅವಕಾಶ ಇದೆಯಾ? ಸರಿ, ಕೋರ್ಟ್ಗೆ ಅವಕಾಶವನ್ನು ಕೊಡುವಂತಹ ವಿಧಿ ಯಾವುದು? ಯಾವ ಆರ್ಟಿಕಲ್ ಅಡಿ ಅವಕಾಶ ಮಾಡಿಕೊಡ್ಲಾಗಿದೆ? ರಾಷ್ಟ್ರಪತಿ ಸಹಿಗೂ ಮೊದಲೇ ಮಸೂದೆ ರಾಜ್ಯಪಾಲರು ತಡೆ ಹಿಡಿದ್ರೆ ರಾಷ್ಟ್ರಪತಿ ಸುಪ್ರೀಂ ಅಭಿಪ್ರಾಯವನ್ನ ಪಡೆಯಲೇಬೇಕಾಗತ್ತಾ? ಇನ್ನು ಮಸೂದೆಯೊಂದು ಕಾನೂನಾಗುವ ಹಂತದಲ್ಲಿ ಕೋರ್ಟ್ಗಳು ನ್ಯಾಯಾಂಗ ನಿರ್ಣಯವನ್ನ ಕೈಗೊಳ್ಳಬಹುದೇ? ಫಾರ್ ಎಕ್ಸಾಂಪಲ್ ವಕ್ಫ್. ಈಗ ಮಸೂದೆ ಅಲ್ಲಿ ತಿದ್ದುಪಡಿಯಾಗಿ ರಾಷ್ಟ್ರಪತಿಗಳ ಸಹಿಯಾಗಿ ಅದು ಕಾಯ್ದೆಯಾಗಿದೆ. ಮಸೂದೆಯೊಂದು ಕಾನೂನಾಗುವ ಹಂತದಲ್ಲಿ ಕೋರ್ಟ್ಗಳು ನ್ಯಾಯಾಂಗ ನಿರ್ಣಯವನ್ನ ಕೈಗೊಳ್ಳಬಹುದೇ? ಇದು ಶಾಸಕಾಂಗ ಮತ್ತು ನ್ಯಾಯಾಂಗದ ನಡುವಿನ ತಿಕ್ಕಾಟಕ್ಕೆ ಕಾರಣ ಆಗತ್ತಲ್ವಾ? ಈ ಪ್ರಶ್ನೆಯನ್ನ ಸ್ಪಷ್ಟವಾಗಿ ಕೋರ್ಟ್ ಮುಂದಿಟ್ಟಿದ್ದಾರೆ. ಬರೀ ರಾಷ್ಟ್ರಪತಿಗಳ ರಾಜ್ಯಪಾಲರ ಅಧಿಕಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟೇ ಅಲ್ಲ, ಸಂಸತ್ತಿರೋದು ಯಾಕೆ? ದುಬೆ ಪ್ರಶ್ನೆ ಕೇಳಿದ್ರಲ್ವಾ? ಸರಿ, ಎಲ್ಲ ಲೋಕಸಭೆ ರಾಜ್ಯಸಭೆ ಸಂಸತ್ನ ಬಾಗಿಲು ಹಾಕಿಬಿಡೋಣ, ಬಂದ್ ಮಾಡಿಬಿಡೋಣ, ಇನ್ನು ಕೋರ್ಟೇ ತೀರ್ಮಾನ ಮಾಡುತ್ತೆ ಅಂದ್ರೆ ಜನಪ್ರತಿನಿಧಿಗಳ ಮೂಲಕ ಆಯ್ಕೆಯಾಗಿರುವ ಈ ಸಂಸತ್ತಿಗೆ ಏನ್ ಕೆಲಸ, ಜನಪ್ರತಿನಿಧಿಗಳಿಗೆ ಏನ್ ಕೆಲಸ? ಹಾಗಾದ್ರೆ ಈ ರೀತಿಯ ವ್ಯವಸ್ಥೆಯೊಂದನ್ನ ಪ್ರಜಾಪ್ರಭುತ್ವದಲ್ಲಿ ಮಾಡಿಟ್ಟಿರೋದು ಯಾಕೆ? ಎಲ್ಲ ಬಾಗಿಲು ಹಾಕಿ ಮನೆಗೆ ಹೋಗೋಣ ಬಿಡಿ ಅಂತ ಅವರು ಮಾತಾಡಿ ಅದು ಕಾಂಟ್ರವರ್ಸಿಯಾಗಿ ಏನೇನೆಲ್ಲ ಆಯ್ತು ನೋಡಿದ್ದೀವಿ. ಈಗ ಅದೇ ಪ್ರಶ್ನೆಯನ್ನ ರಾಷ್ಟ್ರಪತಿಗಳು ಇಟ್ಟಿರೋದು. ಇದೆಲ್ಲ ಕ್ಲಿಯರ್ ಆಗ್ಬೇಕಲ್ಲ, ಒಂದು ಗೆರೆ ಎಳಿಬೇಕಲ್ಲ, ವ್ಯತ್ಯಾಸಗಳು ಮತ್ತು ಯಾರ ವ್ಯಾಪ್ತಿ ಏನು ಅನ್ನೋದು ಗೆರೆ ಎಳಿಲೇಬೇಕು ಅಂತ ರಾಷ್ಟ್ರಪತಿಗಳು ಹೆಜ್ಜೆ ಇಟ್ಟಿದ್ದಾರೆ. ಈಗ ರಾಷ್ಟ್ರಪತಿ ಅಥವಾ ರಾಜ್ಯಪಾಲರ ಸಾಂವಿಧಾನಿಕ ಅಧಿಕಾರಗಳನ್ನ ನ್ಯಾಯಾಂಗ ಬದಲಿಸೋದಿಕ್ಕೆ ಅವಕಾಶ ಇದೆಯಾ? ಹಾಗಾದ್ರೆ ರಾಷ್ಟ್ರಪತಿಗಳಿಗಿರೋ ಅಧಿಕಾರವನ್ನ ಕೋರ್ಟ್ ಬದಲಿಸಬಹುದು ಅಂದ್ರೆ ದೇಶದಲ್ಲಿ ಅರಾಜಕತೆಯೇ ನಿರ್ಮಾಣ ಆಗತ್ತೆ. ಯಾರು ಯಾರಿಗೆ ಸುಪ್ರೀಮು, ಯಾರು ಫೈನಲ್ಲು ಅನ್ನೋದೇ ತೀರ್ಮಾನಿಸೋದಿಕ್ಕಾಗದಂತಹ ಒಂದು ಪರಿಸ್ಥಿತಿ ದೇಶದಲ್ಲಿ ಉದ್ಭವಿಸುತ್ತೆ. ರಾಜ್ಯಪಾಲರ ಅಂಕಿತವಿಲ್ಲದೆಯೇ ವಿಧಿ 200 ಅಡಿ ರಾಜ್ಯದಲ್ಲಿ ಕಾನೂನು ಜಾರಿಗೆ ಬರೋದಿಕ್ಕಾಗತ್ತಾ? ಬಂತು. ತಮಿಳುನಾಡಿನಲ್ಲಿ ಕೋರ್ಟ್ನ ಆದೇಶದ ಆಧಾರದಲ್ಲಿ 3 ತಿಂಗಳು ವ್ಯಾಪ್ತಿಯಲ್ಲಿ ಅವರು ಸಹಿ ಹಾಕಿಲ್ಲ ಅಂದ್ರೆ ಪಾಸ್ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಕೋರ್ಟ್ನ ಆದೇಶದ ಬಲದೊಂದಿಗೆ ರಾಜ್ಯಪಾಲರ ಅಂಕಿತವಿಲ್ಲದೆ ಪಾಸ್ ಮಾಡಿಕೊಂಡ್ರು. ಇದಾಗಬಿಟ್ರೆ ರಾಜ್ಯಪಾಲರು ಯಾಕೆ ಬೇಕು? ಅಂಥದ್ದೊಂದು ಸಾಂವಿಧಾನಿಕ ಹುದ್ದೆಯ ಅವಶ್ಯಕತೆಯೇ ಇರಲ್ಲ ಅಲ್ವಾ? ಈಗ ಅದನ್ನೇ ಪ್ರಶ್ನೆ ಕೇಳ್ತಿದ್ದಾರೆ, ರಾಜ್ಯಪಾಲರ ಅಂಕಿತನೇ ಇಲ್ಲದೆ ವಿಧಿ 200 ಅಡಿ ರಾಜ್ಯದಲ್ಲಿ ಕಾನೂನು ಜಾರಿಗೆ ಬರೋದಕ್ಕಾಗತ್ತಾ? ಕಾನೂನಿನ ಗಣನೀಯ ಪ್ರಶ್ನೆಗಳನ್ನ ಒಳಗೊಂಡಿದೆಯೇ ಎಂಬುದನ್ನ ಮೊದಲು ನಿರ್ಧರಿಸಬೇಕಲ್ಲವೇ? ಸಂವಿಧಾನದ 142ನೇ ವಿಧಿಯಡಿ ಸುಪ್ರೀಂ ಅಧಿಕಾರ ನಿರ್ದೇಶನಗಳನ್ನ ನೀಡುವವರೆಗೂ ವಿಸ್ತರಿಸಿವೆಯೇ? ಈಗ article142 ಅಂದ್ರೆ ಸಂಪೂರ್ಣ ನ್ಯಾಯವನ್ನ ಕೊಡೋದಿಕ್ಕೆ ಅಂತಹ ಸಮಯದಲ್ಲಿ ಕೋರ್ಟ್ ಬಳಸಬಹುದಾದದ್ದು. ಏನೋ ಒಂದು ಕಾರಣದಿಂದಾಗಿ ಈ ಒಂದು ಕೇಸಲ್ಲಿ ಸಂಪೂರ್ಣ ನ್ಯಾಯ ಕೊಡೋದಿಕ್ಕೆ ಆಗ್ತಿಲ್ಲಪ್ಪ, ಆಗ article142 ಅನ್ನ ಬಳಸ್ಕೊಳ್ಳುತ್ತೆ supreme court, ಸಂಪೂರ್ಣ ನ್ಯಾಯ ಅಂತ. ಇದನ್ನ ಹಾಗಾದ್ರೆ supreme court ನಿರ್ದೇಶನ ಕೊಡೋದಿಕ್ಕೆ, ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರಿಗೆ ನಿರ್ದೇಶನ ಕೊಡೋದಿಕ್ಕೂ ಬಳಸ್ಕೊಳ್ಬಹುದಾ? ಸಂವಿಧಾನದ 131ನೇ ವಿಧಿ ಹೊರತುಪಡಿಸಿ ಕೇಂದ್ರ ಹಾಗೂ ರಾಜ್ಯಗಳ ನಡುವಿನ ವ್ಯಾಜ್ಯ ಪರಿಹರಿಸೋದಿಕ್ಕೆ ಸುಪ್ರೀಂನ ಕಾರ್ಯವ್ಯಾಪ್ತಿ ಸಂವಿಧಾನ ನಿರ್ಬಂಧಿಸಿವೆಯೇ ಇಲ್ವೇ ಅನ್ನೋ ಪ್ರಶ್ನೆಯನ್ನ ರಾಷ್ಟ್ರಪತಿಗಳು ಹಾಕಿದ್ದಾರೆ. ದೇಶದಲ್ಲಿ ಉದ್ಭವಿಸಿರುವಂತಹ ಬಹುದೊಡ್ಡ ಸಮಸ್ಯೆಯೊಂದು ಈಗ ಬಗೆಹರಿಯೋ ರೀತಿ ಕಾಣಿಸ್ತಿದೆ. ರಾಷ್ಟ್ರಪತಿಗಳು ತಮ್ಮ ವಿಶೇಷಾಧಿಕಾರವನ್ನ ಬಳಸಿ ಈ ಸ್ಟೆಪ್ ಇಟ್ಟಿರೋದಕ್ಕೆ ಎಷ್ಟು ದೊಡ್ಡ ಗೊಂದಲ ಆಯ್ತು ಅಂದ್ರೆ, ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ರಚನೆ ಮಾಡ್ತಾರೆ ವಕ್ಫ್, ಏಕಾಏಕಿ ಸಂಸತ್ನಲ್ಲಿ ವೋಟ್ಗೆ ಹಾಕಿದ್ದಲ್ಲ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ ಇಂತಿಷ್ಟು ತಿಂಗಳು ಅಧ್ಯಯನ ಮಾಡಿ, ದೇಶದ ಉದ್ದಗಲವನ್ನು ಅಧ್ಯಯನ ಮಾಡಿ ರಿಪೋರ್ಟನ್ನು ಮಾಡಿ ರಿಪೋರ್ಟ್ ರೆಕಮೆಂಡ್ ಮಾಡುತ್ತೆ. ಆ ರಿಪೋರ್ಟಲ್ಲಿ ಏನೇನು ಹೇಳಲಾಗಿದೆಯೋ ಅದರ ಆಧಾರದಲ್ಲಿ ವಕ್ಫ್ ತಿದ್ದುಪಡಿ ಮಾಡಿ ಕಾಯ್ದೆ ಮಾಡ್ತಾರೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಂದ್ರೆ ಅದಕ್ಕೊಂದು ದೊಡ್ಡ ಪವರ್ ಇದೆ, ಸಂವಿಧಾನದಲ್ಲಿ ಅದಕ್ಕೊಂದು ದೊಡ್ಡ ಅವಕಾಶ ಇದೆ. ಹಾಗಾದ್ರೆ ಅದರ ಅಡಿಯಲ್ಲಿ ತಿದ್ದುಪಡಿ ಮಾಡಿ ಓಟಲ್ಲಿ ಪಾಸ್ ಆಗಿ ಸಂವಿಧಾನ ಕೊಟ್ಟ ಅವಕಾಶದ ಅಡಿಯಲ್ಲೇ ಒಂದು ಕಾಯ್ದೆ ಮಾಡಿದ್ರೆ ಅದನ್ನ supreme court ತಾತ್ಕಾಲಿಕವಾಗಿಯೋ ಅರ್ಧವೋ ಪೂರ್ಣವೋ ಒಟ್ನಲ್ಲಿ ತಡೆ ಹಿಡಿಯತ್ತೆ. ಅಂದ್ರೆ ಸಂಸತ್ನ ಕೆಲಸ ಏನು, ಏನ್ ಮಾಡ್ಬೇಕು ಅವರು ಅನ್ನುವಂಥ ಪ್ರಶ್ನೆ ಉದ್ಭವಿಸ್ತು, ಅಸಮಾಧಾನಕ್ಕೆ ಕಾರಣ ಆಯ್ತು, ತೀವ್ರ ಸಂಘರ್ಷದ ಒಂದು ಅವಕಾಶ ಸೃಷ್ಟಿಯಾಯ್ತು ಕಾನೂನು ಮತ್ತು ಶಾಸಕಾಂಗದ ನಡುವೆ. ಈಗ ಇದೆಲ್ಲ ಪ್ರಶ್ನೆಗಳನ್ನು ಹಾಕಿದ್ದಾರೆ BR Gavai ಅವರು. ಯಾವ ರೀತಿ ಉತ್ತರಿಸಲಿದ್ದಾರೆ, ಇದನ್ನು ಯಾವ ರೀತಿ ಇತ್ಯರ್ಥಪಡಿಸಲಿದೆ ಕೋರ್ಟ್ ಅನ್ನೋದನ್ನ ಕಾದ್ ನೋಡ್ಬೇಕು. ರಾಷ್ಟ್ರಪತಿಗಳು ತಮ್ಮ ವಿಶೇಷಾಧಿಕಾರವನ್ನ ಅತ್ಯಂತ ಅಪರೂಪ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಪ್ರಯೋಗಿಸಿರೋದು ಗಮನ ಸೆಳೀತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಮಹತ್ವದ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. Thank you.